ಇದ್ದೀನಿ. ಎಷ್ಟೋ ಜನ ಕೇಳ್ತಾರೆ, ಕಣ್ಣನ್ ಯಾವ ಕ್ಯಾಸ್ಟ್ ಅಂದು, ಬ್ರಾಡ್ ಕ್ಯಾಸ್ಟ್ ಅಂದು.
ನಿಮ್ಮ ವಿದ್ಯಾರ್ಹತೆ ಏನು?
ನಾನು ಎಮ್ ಡಿ ಪಿ ಎಸ್ ಕುಟುಂಬಕ್ಕೆ ಸೇರಿದವನು, ಮೆಂಬರ್ ಆಫ್ ದಂಡಪಿಂಡಂ ಸೊಸೈಟಿ.
ಅದ್ಯಾವುದದು? ಅರೇಂಜ್ ಮ್ಯಾರೇಜ್ಗೂ ಲವ್ ಮ್ಯಾರೇಜ್ಗೂ ಇರೋ ವ್ಯತ್ಯಾಸ ಏನು?
ಗಂಡ ಹೆಂಡತಿ ಇಬ್ಬರು ಪಾತ್ರೆ ತೊಳೆಯುತ್ತಾ ಇದ್ದರೆ ಲವ್ ಮ್ಯಾರೇಜ್. ಅದೇ ಹೆಂಡತಿ ಒಬ್ಬಳೇ ಪಾತ್ರೆ ತೊಳೆಯುತ್ತಾ ಇದ್ದರೆ ಅದ್ಯಾವ ಮ್ಯಾರೇಜು? Arrange marriage. ಅದೇ ಹೆಂಡತಿ ಪಕ್ಕದಲ್ಲಿ ಕೂತಿದ್ದರೂ ಕೂಡ ಗಂಡ ಪಾತ್ರೆ ತೊಳೆಯುತ್ತಾ ಇದ್ದರೆ ಅದ್ಯಾವ ಮ್ಯಾರೇಜು? ಅದು ರಿವೆಂಜ್ ಮ್ಯಾರೇಜ್ ಅಂತ.
ಕಾಲೇಜಲ್ಲಿ ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳೇ ಜಾಸ್ತಿ ಪಾಸ್ ಆಗ್ತಾರೆ, ಯಾಕೆ ಅಂತ?
ಸ್ವಲ್ಪ ನೀವು ಹೊರಗಡೆಗೆ ಬನ್ನಿ, ಹುಡುಗಿಯರ ಪಕ್ಕದಲ್ಲೇ ಹುಡುಗರು ಪಾಸಾಗುತ್ತಿದ್ದಾರೆ.
ಈಗ ಫಾರ್ ಎಕ್ಸಾಂಪಲ್ ನಾವೇ ಇದನ್ನು ಶೂಟ್ ಮಾಡ್ತಾ ಇದ್ದೀವಿ,
ಶೂಟ್, ಚಿತ್ರೀಕರಣ, ಸಂಕಲನಗೊಳಿಸಬೇಕು.
ಎಡಿಟ್, Sales girl.
Sales girl Maramma. ಅಂದಿನ ಕಾಲದ ಸಿನಿಮಾಗಳೆಲ್ಲ ಬೇಡರ ಕಣ್ಣಪ್ಪ. ಇಂದಿನ ಕಾಲದಲ್ಲಿ ಬಹುತೇಕ ಸಿನಿಮಾ ಬೇಡ ಕಣ್ರಪ್ಪ ಅಂತ ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ. ಆದ್ರೇನು ಮಾಡ್ತೀರಿ, ಅದನ್ನು ಹುಡುಗ ಹೇಳಬೇಕು, ನಾವು ಪುರೋಹಿತರು ಹೇಳ್ಬೇಕಾಗುತ್ತೆ. ಮಮ ಜೀವನ ಅಂತ ಇವನು ಇದೆ ಹಿಂಗೆ ತಟ್ಕೊಂಡ್ರೆ ಹೆಂಗೆ? ಒಂದು ಮದುವೆಗೆ ಹೋಗಿ ಅವನು ಹೇಳ್ತಾ ಇದ್ದ, ಅವನು ಹುಡುಗ ಕೇಳ್ತಿದ್ದ, what I want to do this yellow rope ಅಂದ. ಎಲ್ಲೋ ರೋಪ್ ಅಲ್ಲ, ಅರಿಶಿನದ ದಾರ.
ನಿತ್ಯಾನಂದ ಅವರನ್ನು ಮುಖ್ಯಮಂತ್ರಿ ಮಾಡಿದ್ರೆ ಹೇಗಿರುತ್ತೆ?
ರಾಜ್ಯದ ಪ್ರಗತಿ ವರ್ಣರಂಜಿತವಾಗಿರುತ್ತೆ. ನಾವೆಲ್ಲರೂ ಕನ್ನಡವನ್ನು ಉಳಿಸ್ಬೇಕು ಅಂತಂದರೆ ಎಲ್ಲರೂ ನೀವು ಕುಮಾರಸ್ವಾಮಿ ಚರಿತ್ರೆ ಓದಬೇಕು. ನೀವು ಓದಿದ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ಪಕ್ಕದಲ್ಲಿ ಇದೋತಿದ್ದರು ಕುಮಾರಸ್ವಾಮಿ ಅಲ್ಲ, ಕುಮಾರ ವ್ಯಾಸ. ಹ್ಞೂ ಕಣ್ಣನವ್ರು ಇದ್ದಾರ ಅಂದರು, ಹೋಗ್ಬಿಟ್ರು ಅಂದರು. ಗಾಬರಿ ಆಗ್ಬಿಡ್ತವ್ರು. ಏನಾಗಿತ್ತು ಅಂದರು, ಟೈಮ್ ಆಗಿತ್ತು ಅಂದರು. ನೋಡಬೇಕಲ್ಲ ಅವ್ರು, ನಾನು ಇಲ್ಲ ದೇವ್ರ ಹತ್ರ ಇದ್ದಾರೆ ಅಂದರು. ಪೂಜೆಗೆ ಹೋದರು ಅಂತ ಹೇಳೋದಕ್ಕೆ ಅವ್ರು ಬಳಸಿದಂತ ಟಾಟಾ ಬೈ ಬೈ ಹೇಳುಗುರು.